ಮುಂಚೆ ಇತ್ತು ಈ ತರ ಹೋಗೋದು. ಹಾಯ್ ಮಾಡಿ ಎಲ್ಲ ಒಂದ್ಸರಿ. ಬಾಯಿನ ಸ್ವೀಟ್ ಮಾಡ್ಕೊಳ್ಳಿ, ಮನ್ಸು ಸ್ವೀಟ್ ಆಗಿ ಇಟ್ಕೊಳ್ಳಿ. ಆಕ್ಚುಲಿ ನಾವು ಜಾತ್ರೆ ಬಂದಿದೀವಿ, ಆದ್ರೆ ಜಾತ್ರೆಲ್ಲೇ ಇವ್ರು ಜಾತ್ರೆಯಾಗಿ ಬಂದವ್ರೆ. ಗೈಸ್, ನಾವ್ ಇವಾಗ ಫಂಕ್ಷನ್ ಜಾತ್ರೆ ಹೋಗ್ತಾ ಇದೀವಿ. ಯಾರ್ಯಾರಪ್ಪ ಅಂದ್ರೆ ನಾನು, ನಮ್ ಲಾಕಿ ಬಾಯಿ ಅಂತ.
ಹಣ ಬಂದ, ಹಣ ಬಂದ, ಹಣ.
ಇನ್ನೇನ್ ಕೆಲವು ಕ್ಷಣದಲ್ಲಿ ಬಂಕಸಾಣ ಬರುತ್ತೆ. ಬನ್ನಿ, ನಿಮ್ಗೂ ತೋರಿಸ್ತೀನಿ ಜಾತ್ರೆ ಹೆಂಗಿರುತ್ತೆ ಅಂತ. ಅದು ಬೆಳಗಿಂದನೇ ಸ್ಟಾರ್ಟ್ ಆಗೈತೆ, ಆದ್ರೆ ನಾವು ಇವಾಗ ಹೋಗ್ತಾ ಇದೀವಿ. ಸ್ವಲ್ಪ ಬೆಳಗ್ಗೆ ಕೆಲಸ ಇತ್ತು, ಬಿಸಿ ಶೆಡ್ಯೂಲ್ ಅಲ್ಲಿ ಇದ್ವಿ ಇತ್ತು. ಹಂಗಾಗಿ ಹಿಂದೆ ಮೂರ್ ಜನ ಇದಾರೆ, ದಂಡು ಪಿಂಡಗಳು ಸರಿ ಸರಿಯಾಗಿದ್ದಾರೆ. ಅವರು ಬರ್ತಾರೆ, ಅವ್ರನ್ನೂ ತೋರಿಸ್ತೀನಿ. ಹಾ, ಜಾತ್ರೆ ಫುಲ್ ಅವರೇ ಹೈಲೈಟ್ ಇವತ್ತು. ಯಾಕಂದ್ರೆ ಮಸ್ತ್ ರೆಡಿ ಆಗವ್ರೆ, ಶೂಗಿ ಹಾಕೊಂಡ್ ಬಂದ್ಬಿಟ್ಟವ್ರೆ ಇಲ್ಲಿಗೆ. ಇಲ್ಲಿ ನೋಡಿದ್ರೆ, ನಾವ್ ನೋಡಿದ್ರೆ ಚಪ್ಪಲ್ ಬಿಟ್ಟಿದೀವಿ. ಗೈಸ್, ಈಗ ನಿಮ್ಗೊಂದ್ ತೋರಿಸ್ತೀನಿ ನೋಡಿ, ಎತ್ತು ಸಿಂಗಾರ ಹೆಂಗ್ ಮಾಡಿದಾರೆ ಅಂತ. ಮುಂಚೆ ಇತ್ತು ಈ ತರ ಹೋಗೋದು. ಹಾಯ್ ಮಾಡಿ ಎಲ್ಲ ಒಂದ್ಸರಿ. ಮುಂಚೆ ಎಲ್ಲ ಹಿಂಗೆ ಬರ್ತಿದ್ರು ಜಾತ್ರೆಗೆ ಎತ್ತಿನ ಗಾಡಿ ಕೊಟ್ಕೊಂಡು, ನಾವೆಲ್ಲ ಹೋಗ್ತಿದ್ವಿ ಅಂತ ಒಂದ್ ಸ್ವಲ್ಪ ನೆನ್ಪಿದೆ ಅಷ್ಟೇ, ಬಹಳ ಏನಿಲ್ಲ. ಆದ್ರೆ ಇವಾಗ ಬೈಕು ಕಾರು ಅಂತ ಹೇಳಿ ಎಂತ ವಾಯು ಮಾಲಿನ್ಯ ಏನಂತಾರೆ ಇಂಗ್ಲಿಷ್ ಅಲ್ಲಿ, ಏನಂತಾರೆ ಅದಕ್ಕೆ? Air pollution.
ಯಾವ್ದೋ ಒಂದು ಪೊಲ್ಯೂಷನ್.
ಹಾ, ಪೊಲ್ಯೂಷನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಟ್ಟು ಪರಿಸರ ಹಾಳು ಮಾಡೋದೇ ಕೆಲ್ಸ ಆಗಿದೆ ಇವಾಗ. ಏನ್ ಮಾಡಕ್ ಬರಲ್ಲ, ಎಲ್ಲರೂ ಆಜ್ಞೆ ಮಾಡ್ತಾವ್ರೆ, ನಾವೇನ್ ದೊಡ್ಡ ಇವ್ರಲ್ಲ.
ನಾವು ಅದನ್ನ ಮಾತಾಡೋದು ಹೇಳ್ತಾವ.
ಅದ್ರಲ್ಲೇ ಸ್ವಲ್ಪ ಮಾಡೋದ್ರಲ್ಲಿ ಸ್ವಲ್ಪ ಕಮ್ಮಿ ಮಾಡಿ ತಪ್ಪನ, ಸರಿನಾ? ಓಕೆನಾ? ಗ್ರೂಪ್ ಒಂದಾಗಿದೆ, ಅವರೇ ಮೂರ್ ಜನ. ಅಕ್ಕ ಗೈಸ್ ನೋಡಿ, ಎಂತ ಹೇಳ್ರಿ.
ಫುಲ್ ರಶ್ ಇದೆ ಜಾತ್ರೆ. ರಶಲ್ಲೂ ದುಡ್ಕಂತ ಹೋಗ ನಮ್ ನೀವು ಮರ್ಯಾದೆ ಐತೆ. ಏನ್ ಮಾಡೋದು? ನಮ್ ಮನ್ಯಾಗೆ ಒಂದ್
ಮಗ, ನಾವೆಲ್ಲ ಜಾತ್ರೆಗೆ ಎದಕ್ ಬಂದೇವಿ ಅಂತ ಎಲ್ರಿಗೂ ಗೊತ್ತೈತಾ?
ಕಲರ್ಸ್ ನೋಡಕ್ಕೆ, ಫುಲ್ ಕಲರ್. ಎಂಟ್ರೆನ್ಸ್ ಇದೆ, ಓಕೆನಾ?
ಜಾತ್ರೆ ವ್ಯೂ ಹೇಗಿದೆ ಹೇಳಿ ಫ್ರೆಂಡ್ಸ್, ಇವೆಲ್ಲ ನೋಡಿ.
ಇದೆಲ್ಲ ಆಟ.
ಇದು ವರ್ಷದ ಮೊದಲ ಜಾತ್ರೆ.
ಹಾ, ವರ್ಷದ ಮೊದಲನೇ ಜಾತ್ರೆ. ಆಕ್ಚುಲಿ ನಾವು ಜಾತ್ರೆ ಬಂದಿದೀವಿ, ಆದ್ರೆ ಜಾತ್ರೆಲ್ಲೇ ಇವ್ರು ಜಾತ್ರೆಯಾಗಿ ಬಂದವ್ರೆ. ಗೈಸ್, ಮುಕ್ಳರೆ ಜನ, ಮುಕ್ಳರೆ ಧೂಳು. ಇದೇ ದೇವಸ್ಥಾನ, ಇದೇ ದೇವಸ್ಥಾನದ ಜಾತ್ರೆ. ಬೆಳ್ಳಗಿದ್ದವ್ರು ಮತ್ತೆ ಯಾವತ್ತಿದ್ರು ಬೆಳಗ್ಗೆ ಬರ್ತಾರೆ, ಸರಿನಾ? ಕರ್ರಗಿದ್ದವ್ರು ಯಾವತ್ತಿದ್ರು ಕರ್ರಗೆ ಬರೋದು. ಬೇಕ್ ಮಗ. ಗೈಸ್, ಇದು ಆಟದ ಎಂಟ್ರೆನ್ಸ್. ಈ ಹೂ ನೋಡಿದ್ಮೇಲೆ ನಮ್ಮ ಅಣ್ಣಂಗ್ ಒಂದ್ ಡೈಲಾಗ್ ಬರುತ್ತೆ ಅಂತ ಹೇಳ್ದ.
ನಾನು
ಹೇಳಲೆ.
ಇಲ್ಲಿ ನೋಡಿದ್ರೆ ಹೂವಿದೆ, ಕೊಡಕ್ ನೋಡಿದ್ರೆ ಹುಡುಗಿಯರೇ ಇಲ್ಲ ಇನ್ನು.
ಮಗ, ಇವಾಗ ನಮ್ ಪಯಣ ಯಾವ ಕಡೆ ಮಗ?
ಅಪರೂಪಕ್ಕೆ ಸ್ನಾನ ಮಾಡೇನಿ, ದೇವ್ರ ಮಗ ನೋಡ್ಕಿವ್ರ ನಾವ. ಇದೆ ಎದುರುಗಡೆ ಶಾಮಿಯಾನ ಹಾಕಿದಾರೆ, ಕುಂಕುಮ ಭಂಡಾರ ಇದೆ, ವಿಭೂತಿ ಕಟ್ಟಿದೆ.
ಏಯ್, ಬಾರಿ ಒಂದ್ ಡೈಲಾಗ್ ಬರುತ್ತಲ್ಲ ಇವ್ರಿಗೆ.
ಇಲ್ಲಿ ಹಣ್ಕಾಯಿ ಮಾಡ್ತಾರೆ.
ಕಾಪಿ ಮಾಡ್ಕಂತಲ್ಲ ಈ ನನ್ ಮಗ ಮಾರ್ಯ.
ಕಾಯ್ಸ್ ಇಲ್ಲಿ ಬಂದವರೆಲ್ಲ ಇಲ್ಲೊಂದ್ಸರಿ ಕೈಕಾಲ್ ಮುಖ ತೊಳ್ದು ಹೋಗ್ಬೇಕಂತೆ, ನಂಗೆ ಗೊತ್ತಿಲ್ಲ ಎಂತಕ್ಕಂತ. ಇದೇ ಇಲ್ಲೇ ತೊಳಿತಾರೆ. ವರ್ಷ ಬೋಟಿಂಗ್ ಇರೋದು, ಈ ವರ್ಷ ಐತೆ ಇಲ್ಲೋ ಗೊತ್ತಿಲ್ಲ, ಇರ್ಬೋದೇನೋ ಮೋಸ್ಟ್ಲಿ ಅಲ್ಲಿ ಇದೆ ಅಲ್ಲ.
ಹೋಗ್ತವ್ರೆ.
ಗೈಸ್, ಬೋಟಿಂಗ್ ಇಂದಿದೆ ನೋಡಿ, ಹೋಗ್ತಾ ಇದಾರೆ ಇವಾಗ. ಕಡೆ ಏನಿದೆ, ಹೊಳೆ ಇದೆ, ಹೊರಗಡೆ ಫುಲ್ ಏನ್ ಮಾಡಿದ್ದಾರೆ. ಜಿಗಿ ಮಿಗಿ ಜಿಗಿ ಮಿಗಿ. ಗೈಸ್, ನಮ್ ಇಬ್ರು ಹುಡುಗರು ಶೂ ಹಾಕಿಂದೇವೆ ಅಂತೇಳಿ ಇಲ್ಲ, ಆದ್ರೂ ನಾವ್ ಹೋಗಿ ಬರ್ತೀವಿ. ಬನ್ನಿ, ದೇವ್ರ ಹೆಂಗಿದೆ ಅಂತ ತೋರಿಸ್ತೀವಿ.
1 ರೂಪಾಯಿಗೆ ಗುಂಡಿ 1 ರೂಪಾಯಿಗೇನೋ.
ಹಾ, ಇದೇ ಎಂಟ್ರೆನ್ಸ್. ಫೈನಲಿ ದೇವ್ರ ಹತ್ರ ಬಂದಿದ್ದೀವಿ. ಫೈನಲಿ ದೇವ್ರ ದರ್ಶನ ಮುಗ್ಸ್ಕೊಂಡು ಹೊರಗ್ ಬಂದ್ವಿ. ಇವಾಗ ರೌಂಡ್ಸ್ ಹೋಗ್ಬೇಕು, ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಗಾಯ್ಸ್, ನಾವು ಜಿಲೇಬಿ ಕತ್ಕೊ ಬಂದೆ, ದುಡ್ಡು ಕೊಟ್ಟೆ ಕತ್ಕೊ ಬಂದೆ.
ಜಿಲೇಬಿ ಜಾತ್ರೆಲಿ ಜಿಲೇಬಿ ಕದ್ಕೊಂಬಂದವನೆ.
50 ರೂಪಾಯಿ ಕೊಡು ನೋಡಿ.
50 ರೂಪಾಯಿ, 50 ರೂಪಾಯಿ ಕೊಟ್ಟು ಜಿಲೇಬಿ ತಂದು ಕೊಡ್ತಾ ಇದ್ದಾನೆ ನಮ್ಮ ಹುಡ್ಗ. ಎಲ್ಲರೂ
ಇದು
ಖುಷಿ ತಿಂಡಿ.
ಜಾತ್ರೆಯಲ್ಲಿ ಫಸ್ಟ್ ಜಿಲೇಬಿ ತಿಂದು ಬಾಯಿನ ಸ್ವೀಟ್ ಮಾಡ್ಕೊಳ್ಳಿ, ಮನ್ಸು ಸ್ವೀಟ್ ಆಗಿ ಇಟ್ಕೊಳ್ಳಿ.
ಈ ವರ್ಷದ ಮೊದಲನೇ ಜಿಲೇಬಿ.
ಈ ವರ್ಷದ ಮೊದಲನೇ ಜಿಲೇಬಿ ಚೆನ್ನಾಗಿದೆ, ಬಿಸಿ ಬಿಸಿ ಇದೆ. ನೀವು ಬನ್ನಿ ಜಾತ್ರೆಯಲ್ಲಿ ತಿನ್ನಿ. ಜಿಲೇಬಿ ಎಷ್ಟೇ ತಿಂದ್ರು
ಯಾವ ತಂಗಿಗೆ?
ಕೈ ಹಿಂಗ್ ಮಾಡೋದ್ರಲ್ಲಿ ಮಜಾನೇ ಬೇರೆ.
ಹೌದಾ, ಯಾವ ತಂಗಿಗೆ?
ಆ ಮಿಂಟ್ರಿ ಒಮ್ಮನ ಒಂದೇ ಎರಡು ತಂಗಿ.
ಇದನ್ನೆಲ್ಲ ಆಡೋದು ತಪ್ಪು ಆಕ್ಚುಲಿ, ಜೀವನ ಹಾಳಾಗುತ್ತೆ. ಸೊ ನೀವು
ಸರಿ, ಲಾಗ್ ಮಾಡು.
ಆಡ್ಬೇಡಿ, ಓಕೆನಾ? ಹಂಗೆ ನೋಡಿ ಮಜಾ ಮಾಡಿ ಅಷ್ಟೇ ಜಾತ್ರೆಯಲ್ಲಿ, ಈ ತರದ ಆಟ ಎಲ್ಲ ಆಡಕ್ ಹೋಗ್ಬೇಡಿ. ಫೈನಲಿ ನಾಟಕ ಸ್ಟೇಜ್ ಹತ್ರ ಬಂದಿದೀವಿ. ಇದೇ ನಾಟಕ ಸೀನ್ಸು.
ನಾಟಕ.
ಗುಂಗಿ ಹಿಡಿಶಾಣ ಗಂಗಿ ಅಂತೆ, ಬಂದು ನೋಡಿ ಖುಷಿ ಪಡಿ. ಚಾರ್ಜಸ್ ಅಪ್ಲೈ ಇರುತ್ತೆ, 50 100 ರೂಪಾಯಿ ಇರುತ್ತೋ 60 ರೂಪಾಯಿ ಇರುತ್ತೋ ಗೊತ್ತಿಲ್ಲ. 6 ಗಂಟೆಯಿಂದ 10 ಗಂಟೆ, 10 ಗಂಟೆಯಿಂದ 12.
ಗಂಗಿ ಯಾರಂತ ಗೊತ್ತಿದ್ರೆ
ಏನು
ಗಂಗಿ ಯಾರಂತ ಗೊತ್ತಿದ್ರೆ ಗಾಯ್ಸ್ ಕಾಮೆಂಟ್ ಮಾಡಿ.
ಓಕೆನಾ? ನಮ್ ಫ್ರೆಂಡ್ ಹೇಳಿದ ಅರ್ಥ ಆಯ್ತಾ? ನಮ್ಮ ಅಣ್ಣವ್ರು ಇವಾಗ ಚಸ್ಮಾ ಖರೀದಿ ಮಾಡಕ್ ಬಂದವ್ರೆ.
ಏನ್ ತೊಳೆ
ಎಷ್ಟು ರೂಪಾಯಿ?
100 ರೂಪಾಯಿ ಅಂತೆ.
100 ರೂಪಾಯಿ ಎರಡು.
100 ರೂಪಾಯಿ ಅಂತೆ.
ಇಲ್ಲಿ ಹಾಕೊಂಡ 100 ರೂಪಾಯಿ ಚಸ್ಮಾ ಹಾಕೊಂಡ ಮುಂಚಿತವಾಗಿ.
ಯಾವ್ದು ಹಾಕೊಂಡ್ರೆ 10 ರೂಪಾಯಿ
ಇದು 50 ರೂಪಾಯಿ ಇದ್ದು, ಆದ್ರೆ ಇವ್ರು 100 ರೂಪಾಯಿ ಹೇಳ್ತಾವ್ರೆ ಇವಕ್ಕೆ.
100 ರೂಪಾಯಿ ಎರಡು ಮಗ.
100 ರೂಪಾಯಿ ಒಂದಂತಲ್ಲ ಅವ. ಇದು 50 ರೂಪಾಯಿ ಆಯ್ತಾ?
ಸರಿ, ಎರಡು ಮಾಡ್ತೀಗ.
ಇದು 100 ರೂಪಾಯಿ, 100 ರೂಪಾಯಿ ಒಂದಂತೆ. ನಮ್ಮ ಹುಡುಗರು ಸ್ವಲ್ಪ ಸ್ವಲ್ಪ ತಲೆ ಗುಂಗಿಡ್ಸ್ಕೊಬಿಟ್ಟವ್ರೆ.
ಇದು ಹೊಸದು ಮಾರಾಗ ಇಲ್ಲೇ ಹಾಕ್ಬಿಡ್ತೇವೆ.
ಅಣ್ಣ ನೋಡಿ ಚಕ್ರದ ಬಟ್ಟೆ ಹಾಕಿ ಕುಂತವನೆ. ತಗೊಳ್ರಲ್ಲ ಏನಾರ.
ತಗೊಳಕ್ಕೆ ರಾಜ.
ಎಲ್ಲ ಮಕ್ ಮಕ್ಕ ನೋಡ್ತಾವ್ರೆ ಇಲ್ಲಿ ಅಂಗಡಿ ಬೈಲಿ ಬಂದ್ ನಿಂತ್ಕೊಂಡು.
ಇದು ಮಂಕಿ ಕ್ಯಾಪ್, ಇದು ನಮ್ ರಾಜೇಶ್ ಹಾಕಿರೋ ಇವತ್ತು ದುಡ್ಡಿಲ್ಲ ತಾನಾಗ.
ಹೇ ಸುಮ್ನಿಲ್ಲ.
ಗೈಸ್, ಫೈನಲಿ ಗೇಮ್ ಆಡೋಲ್ ಬಂದಿದೀವಿ. ಗೇಮ್ ಯಾವ್ಯಾವ ಇದೆ, ಹೆಂಗಿದೆ, ಯಾವ ತರ ಇದೆ, ಪ್ರೈಸ್ ಹೆಂಗಿದೆ ಎಲ್ಲ ಹೇಳ್ಕೊಡ್ತೀನಿ, ಅಲ್ಲ ತಿಳಿಸ್ಕೊಡ್ತೀನಿ ಬನ್ನಿ. ಸಂಜೆ ಆಗ್ತಾ ಇದೆ, ಲೈಟಿಂಗ್ಸ್ ಎಲ್ಲ ಆನ್ ಮಾಡವ್ರೆ ಎಲ್ಲ. ಲೈಟಿಂಗ್ಸ್ ಮಾಲೀಕರು ಇವ್ರೆ.
ಇಲ್ಲಿಗಲ್ಲ.
ಗೈಸ್, ಇದು ಕೊಲಂಬಸ್. ಅಲ್ಲೇನೋ ಬಲೂನ್ ನಿಂತಿದೆ. ಇದು ಡಿಸ್ಕೋ ಡಿಸ್ಕೋ ಅಂತ ತೊಟ್ಲು. ಇದು ಸಣ್ಣ ಹುಡ್ರದ್ದು. ಅಲ್ಲಿ ತಿರ್ಗೋದಿದೆ. ಆ ಕಡೆ ಹೋದ್ರೆ ಟ್ರೈನ್ ಇದೆ. ಫೈನಲಿ ಫಸ್ಟ್ ಗೇಮಿಂಗ್ ಬಂದಿದ್ದೀವಿ. ಇದು ಟ್ರೈನು. ಚಿಕ್ಕ ಮಕ್ಳಷ್ಟೇ ಆಡೋದು, ಆದ್ರೂ ನಮ್ ಹತ್ತೀವಿ ಅಂತ ಮಾತ್ ಕೊಟ್ಟವ್ರೆ. ನೋಡ್ಬೇಕು ಇವಾಗ ಹತ್ತಾರ ಇದು. ಎಲ್ಲ ರೆಡಿ ಆಗವ್ರೆ ನಮ್ ಗೈಸ್. ರೆಡಿನಾ?
Ready ready.
ಹಾ, ಟ್ರೈನ್ ನಾನು ಕಲ್ಲಿನಿಂದ ಓಡುತ್ತೆ ಅಂತ ಮಾಡಿದ್ದೆ, ಇವಾಗ್ಲೇ ಗೊತ್ತಾಗಿದ್ದು ಕರೆಂಟ್ ಇಂದ ಓಡುತ್ತೆ ಅಂತ. ಇದನ್ನ ಆಡ್ತಾ ಇದ್ರೆ ಒಂದ್ 25 ವರ್ಷ ಹಿಂದೋದ್ವೇನೋ ಅಂತ, ಅಲ್ಲ ಸಾರಿ, 15 ವರ್ಷ ಹಿಂದೋದ್ವೇನೋ ಅನ್ಸುತ್ತೆ. ಒಳ್ಳೆ ಫೀಲ್ ಇದೆ. ಎಲ್ಲರೂ ತಬ್ಬಿಬ್ಬಾಗಿ ನೋಡ್ತಾವ್ರೆ, ಇವ್ರು ಸಣ್ಣ ಹುಡ್ರ ದೊಡ್ಡವ್ರು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಜನರಿಗೆಲ್ಲ. ಗಾಯ್ಸ್, ಇದ್ರದ್ದು ಪ್ರೈಸ್ ಎಲ್ಲ 50-60 ರೂಪಾಯಿ ಇರುತ್ತೆ. ಎಲ್ಲ ಬಂದು ಆಡ್ಬೋದು, ಏನ್ ಸಮಸ್ಯೆ ಇಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಲಾಸ್ಟಿಗೆ ಒಂದ್ಸರಿ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟೆ. ಅಣ್ಣ ಕೂಗಿ ಇನ್ನೊಂದ್ಸರಿ.
ಜೋಳ ರೇ ಜೋಳ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ನೋಡಿದ್ರ ನಮ್ ಗುಂಪಲ್ಲಿ ಎಂತೆಂತ ಮಕ್ಳಿದ್ದಾರೆ ಅಂತ.
ಎಲ್ಲ ಅವರೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವರು 25 ರೂಪಾಯಿ ಒಂದ್ ಕೊಡ್ತಾ ಇದ್ರು. ನಾವ್ 5 ಜನ ಬಂದಿದೀವಿ. ಸೊ 100 ರೂಪಾಯಿಗೆ 5 ಮಾಡ್ರಿ ಅಂತೇಳಿ ಹೂ ಅಂದ್ವಿ. ಸೊ ಒಪ್ಕೊಂಡು ಇವಾಗ 100 ರೂಪಾಯಿಗೆ 5 ಕೊಡ್ತಾ ಇದಾರೆ.
ಸರಿ ಐತೆ.
ಬಂಕಸಾನ ಜಾತ್ರೆಗೆ ಯಾರೇ ಬಂದ್ರು ಇಲ್ಲಿ ಬಂದ್ ಜೋಳ ತಿಂದೋಗಿ, ಓಕೆನಾ?
ನಿಮ್ಗೆ ಮಾತ್ರ 25 ರೂಪಾಯಿ ಒಂದು.
ಹಾ, ನನ್ನ ಹೆಸರು ಹೇಳ್ಕೊಂಡು ಬಂದ್ರೆ 25 ರೂಪಾಯಿ ಇರೋದು 5 ರೂಪಾಯಿ ಕಮ್ಮಿ ಆಗುತ್ತೆ, 20 ರೂಪಾಯಿ ಒಂದ್ ಕೊಡ್ತಾರೆ ನೋಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.